ಇವತ್ತು ನಮ್ಮ ಅಮ್ಮ ಏನೆಲ್ಲ ಕೆಲಸ ಮಾಡಿದ್ದಾರೆ ಮತ್ತು ಹಾಗೆ ಗಾರ್ಡನ್ನಲ್ಲಿ ಇರುವ ಗಿಡಗಳಿಗೆ ಯಾವ ಗೊಬ್ಬರ ಕೊಡುತ್ತಿದ್ದಾರೆ ನೋಡೋಣ ಬನ್ನಿ. Hi hello welcome back to my channel. ನೋಡಿ, ಬೆಳಗ್ಗೆನೆ ಎದ್ದು ಪಲಾವ್, ಮೊಸರು ಬಜ್ಜಿ, ಬೋಂಡ ಎಲ್ಲ ಮಾಡಿ ಗಾರ್ಡನ್ಗೆ ಹೋಗಿದ್ದಾರೆ. ಅಲ್ಲಿ ಸ್ವಲ್ಪ ಕನಕಾಂಬರ ಹೂ ಹಾರ್ವೆಸ್ಟ್ ಮಾಡಿದ್ದಾರೆ. ಹಾಗೆ ಆ ಹೂವನ್ನು ಸಹ ಕಟ್ಟಿದ್ದಾರೆ. ಎಷ್ಟೊಂದು ಹೂ ಸಿಕ್ಕಿದೆ. ಇದನ್ನೆಲ್ಲ ನಮ್ಮ ಅಮ್ಮ ಒಬ್ಬರೇ ಮಾಡುವುದು, ಯಾರೇನು ಸಹಾಯ ಮಾಡುವುದಿಲ್ಲ. ಹಾಗೆ ಯಾವ ಗೊಬ್ಬರ ರೆಡಿ ಮಾಡಿದ್ದಾರೆ ನೋಡಿ. ಈ ಗೊಬ್ಬರ ವೇಸ್ಟ್ ಟೀ ಪುಡಿ, ಕಡಲೆ ಬೀಜದ ಹಿಂಡಿ ಪುಡಿ, ಮೊಟ್ಟೆ ಸಿಪ್ಪೆ ಪುಡಿ, ಕಿತ್ತಳೆ ಹಣ್ಣಿನ ಸಿಪ್ಪೆ, ಒಣಗಿದ ಬಾಳೆಹಣ್ಣಿನ ಸಿಪ್ಪೆ ಎಲ್ಲವನ್ನು ಮಿಕ್ಸ್ ಮಾಡಿ ಇಟ್ಟುಕೊಂಡಿದ್ದಾರೆ. ಇಷ್ಟೊಂದು ಟೀ ಪೌಡರ್ ಅಂತ ಕೇಳಬೇಡಿ, ಏಕೆಂದರೆ ನಮ್ಮ ಟೀ ಅಂಗಡಿ ಇದೆ. ಆ ಬಳಸುವ ಟೀ ಪೌಡರನ್ನು ತೊಳೆದು ಒಣಗಿಸಿ ಸ್ಟೋರೇಜ್ ಮಾಡುತ್ತಾರೆ ನಮ್ಮ ಅಮ್ಮ. ನೋಡಿ, ಗಾರ್ಡನ್ನಲ್ಲಿ ಏನು ಕೆಲಸ ಅಂತ ನೋಡೋಣ. ಪ್ರತಿಯೊಂದು ದಾಸವಾಳ ಗಿಡ ಹಾರ್ಡ್ ಪ್ರೂನಿಂಗ್ ಮಾಡಿದ್ದಾರಲ್ಲ, ಅದಕ್ಕೆ ಚಿಗುರಾಗಲು ಗೊಬ್ಬರ ಕೊಡಬೇಕಲ್ವಾ, ಅದಕ್ಕೆ ನೋಡಿ ಬುಡದ ಮಣ್ಣನ್ನು ಲೂಸ್ ಮಾಡುತ್ತಾ ಗೊಬ್ಬರ ಹಾಕುತ್ತಿದ್ದಾರೆ. ಇಲ್ಲಿ ನೋಡಿ, ಪ್ರತಿಯೊಂದು ಗಿಡದ ಮಣ್ಣನ್ನು ಲೂಸ್ ಮಾಡಿ ಗೊಬ್ಬರ ಕೊಡುತ್ತಿದ್ದಾರೆ. ಗುಲಾಬಿ ಗಿಡಕ್ಕೂ ಅದೇ ರೀತಿ ಲೂಸ್ ಮಾಡಿ ಗೊಬ್ಬರ ಹಾಕುತ್ತಿದ್ದಾರೆ. ಗಿಡಕ್ಕೆ ಸಂಜೆ ಹೊತ್ತಲ್ಲಿ ನೀರು ಹಾಕಿದರೆ ಒಳ್ಳೆಯದು. ನೋಡಿ, ಪ್ರತಿದಿನ ಸಂಜೆ ಹೊತ್ತು ನೀರು ಹಾಕಿದರೆ ಗಿಡಗಳು ತುಂಬ ಚೆನ್ನಾಗಿ ಇರುತ್ತವೆ. ಬೆಳಗ್ಗೆ ಎಷ್ಟು ಬಿಸಿಲಿದ್ದರೂ ಗಿಡಗಳು ಬಾಡುವುದಿಲ್ಲ, ತುಂಬ ಚೆನ್ನಾಗಿ ಇರುತ್ತವೆ. ಈ ವಿಡಿಯೋದಿಂದ ಸ್ವಲ್ಪನಾದರೂ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.
ಕಡಲೆಕಾಳು ಸಾರು.
ಖಡಕ್ ಬಾಡಿ, ಫುಲ್ ಎನರ್ಜಿ ಬೇಕಂದ್ರೆ ನನ್ನನ್ನೇ ತಿನ್ನಿ. ನಾನು ಅವರೆಕಾಳು ಸಾರು. ನನ್ನ ಸೊಗಡೇ ಬೇರೆ, ಬರೀ ರುಚಿಯಲ್ಲ, ಆರೋಗ್ಯನೂ ಜೋರೆ. ನಾನು ಬಸ್ಸಾರು. ನಾನು ಪೋಷಕಾಂಶ ತುಂಬಿದೆ. ರಕ್ತ ಹೆಚ್ಚಿ ಕಾಯಿಲೆ ಓಡಿಸೋ ತಾಕತ್ತಿರೋದು ಈ ಬಸ್ಸಾರಿಗೆ ಮಾತ್ರ.
ನಾನು ಸೊಪ್ಪು ಸಾರು. ಕಣ್ಣಿಗೆ ಬೆಳಕು, ಮೈಗೆ ಹೊಳಪು ನೀಡೋ ಅಮ್ಮನ ಪ್ರೀತಿ ನಾನು.
ನಾನು ಹೆಸರು ಕಾಳು ಸಾರು. ದೇಹಕ್ಕೆ ತಂಪು, ಜೀರ್ಣಕ್ಕೆ ಹಗುರ ಹಗುರರ. ಆರೋಗ್ಯ ಬೇಕಂದ್ರೆ ನಾನೇ ಸೂಪರ್.
ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.